ನಮಸ್ತೆ ವೀಕ್ಷಕರ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರ ಒಂದು ಮಹೇಂದ್ರ ಬೊಲೋರೋ ಗಾಡಿ ಸೇಲಿಗೆ ಬಂದಿದ್ದ ವೀಕ್ಷಕರ ಎರಡು ಸಾವಿರದ ಹದಿನೆಂಟು ಆಗಿರುತ್ತೆ ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬಹುದು ಫೇಸ್ಬುಕ್ ಅಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು ರಾಜ್ ಫೋರ್ಟ್ ಸಿಟಿ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸ್ ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ಇನ್ನ ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕೆ ಮುಂಚೆ ವೀಕ್ಷಕರೇ ನೀವು ತುಂಬಾ ಜನ ಕಾಂಟ್ಯಾಕ್ಟ್ ನಂಬರ್ ತುಂಬಾ ಹುಡುಕ್ತಾ ಇದ್ರೆ ಹಂಗಾಗಿ ಹೇಳ್ತಿದ್ದೀನಿ ಈ ವಿಡಿಯೋ ಕೆಳಗಡೆ ನೋಡಿ ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಗಾಡಿ ಸೇಲ್ ಆದ್ಮೇಲೆ ನಂಬರ್ ಕಂಪ್ಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಓಕೆನಾ ಇನ್ನ ಈ ಗಾಡಿ ಡೀಟೇಲ್ಸ್ನ ಗಾಡಿ ಅವರೇ ತಿಳಿಸಿದ್ದಾರೆ ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ ಮಹೇಂದ್ರ ಬುಲರ್ ಅಲ್ಲ ಮಹೇಂದ್ರ ಬುಲರ್ ಇದು ಹಾಂ ಹೌದು ಸರ್ ಓಕೆ ಯಾವ್ದು ಮಾಡಲ್ ಸರ್ ಅದು ಮೊದಲು ಬುಲರ್ದಲ್ಲಿ ಅದು ಎರಡ್ ಸಾವಿರದ ಹದಿನೆಂಟು ಮಾಡಲ್ ಪವರ್ ಪ್ಲಸ್ ಅಂತ ಹೇಳಿ ಓಕೆ ಓನರ್ ಇಷ್ಟೇ ಇದೆ ಸರ್ ಸೆಕೆಂಡ್ ಓನರ್ ಮೇಲೆ ಇದೆ ಸರ್ ಓಕೆ ಎಷ್ಟು ಹೊಡಿ ಸರ್ ಗಾಡಿ ಗಾಡಿ ಅದು ಒಂದು ಇಪ್ಪತ್ತೈದು ನೋಡಿದೆ ಸರ್ ಅದು ಒಂದು ಲಕ್ಷ ಇಪ್ಪತ್ತೂರಾ ಹ್ಮ್ ಓಕೆ ಇದು ಡೀಸೆಲ್ ಗಾಡಿನ ಡೀಸೆಲ್ ಡೀಸೆಲ್ ರೆಂಟ್ ಓಕೆ ಇಂಜಿನ್ ಬಿ ಎಸ್ ಪುರ ಎರಡ್ ಸಾವಿರದ ಹದಿನೈದು ಹಾ ಬಿ ಎಸ್ ಪುರ ಬರ್ಬೋದು ಸರ್ ಓಕೆ ಗಾಡಿಲಿ ಟೈರ್ ಪರ್ಸೆಂಟೇಜ್ ಎಲ್ಲ ಎಷ್ಟಿದಾವೆ ಸರ್ ನೈಂಟಿ ಪರ್ಸೆಂಟ್ ಇದೆ ಸರ್ ಟೈರ್ ಓಕೆ ಇನ್ಸೂರೆನ್ಸು ಇನ್ಶೂರೆನ್ಸ್ ಫ್ರೆಶ್ ಇದೆ ಸರ್ ಟು ಮಂತ್ಸ್ ಆಯಿತು ಫಸ್ಟ್ ಫಸ್ಟಾಗಿ ಇನ್ಶೂರೆನ್ಸ್ ಇದೆ ಓಕೆ ಒಳಗಡೆ ಇಂಟೀರಿಯಸ್ ಎಲ್ಲ ಏನು ಮಾಡಿಸ್ತದೆ ಅದ್ರಲ್ಲಿ ಇರೋ ಸೌಂಡ್ ಸಿಸ್ಟಮ್ ಇದೆ ಸರ್. ಹ್ಮ್ ಆ ಲೆದರ್ ಕುಶನ್ ಇದೆ. ಓಕೆ. ಓಕೆ. ಎಸಿ ಪೋರ್ಷನ್ ಪೋರ್ಟು ನಲ್ಲಿ ಹಾಕಿದವಾ? ಹಾ ಓಕೆ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಮೇಲೆ ಕ್ಯಾरियर ಹಾಕಿದೀವಿ. ಹ್ಮ್ ಸೀಟ್ වල ಸೀಟ್ ಓಕೆ. ಈಗ ಮೈಲೇಜ್ ಗಾಡಿ? ಬರುತ್ತೆ ಸರ್. ಬರುತ್ತಾ? ಓಕೆ. ಈಗ ಗಾಡಿ ಡೆಂಟು ಸ್ಕಾಚು ರೀಪೇಂಟ್ ಆಗಿರೋದು ಆ ಥರ ಏನಾದರು ಏನಿಲ್ಲ ಸರ್ ಏನು ಇಲ್ಲ ಓಕೆ ಈಗ ತಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡ್ಸ್ಕೊಬೋದು ಓಕೆ ಸರ್ ಓಕೆ ಗಾಡಿ ಮೇಲೆ ಫೈನಾನ್ಸ್ ಆ ಥರ ಏನಾರ ಇದೆ ಸರ್ ಇಲ್ಲ ಇಲ್ಲ ಸರ್ ಯಾವುದೇ ಓಕೆ ಈಗ ಗಾಡಿ ಇರೋ ಲೊಕೇಶನ್ ಗಾಡಿ ಇರೋ ಲೊಕೇಶನ್ ರಾಣಿಬೆನ್ನೂರು ರಾಣಿಬೆನ್ನೂರು ರಾಣಿ ಬೆನ್ನೂರು ದೇವರ ಗುಡ್ಡ ಕಜ್ಜರಿ ದೇವ್ರ ಗುಡ್ಡ ಕಜ್ಜರಿ ಎಷ್ಟಿರತ್ತೆ ಅಲ್ಲಿಂದ ಗ ದೇವ್ರ ಗುಡ್ಡ್ದಿದ್ದು

ಕೇಳಿಸ್ಕೊಂಡಲ್ಲ ವೀಕ್ಷಕರೇ ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ ಇನ್ನೂ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿಯವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಇನ್ನು ಫೇಸ್ಬುಕ್ ಅಲ್ಲಿ ಅವ್ರು ತಿನ್ನುತ್ತರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಮಾತ್ರ ಗಾಡಿದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ಇನ್ನು ಇದೇ ತರ ನಿಮ್ದು ಯಾವ್ದು ಗಾಡಿ ಸೇಲಿಗೆ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನೋ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದರ ಫೋಟೋ ಸ್ಕ್ರೀನ್ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ನಂಬರ್ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರಲ್ಲ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕಾಲ್ ಮಾಡ್ತಿದ್ರ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲ್ ಎಲ್ಲ ಕೆತ್ತಿವಿ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ನಿಮ್ಮ ಗಾಡಿ ಸೇಲಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಏನಾದರೂ ಕೇಳೋದಿತ್ತಂದರೆ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಕಾಲ್ ಮಾಡಬೇಡಿ ರಿಸೀವ್ ಮಾಡಲ್ಲ